ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿಮ್ಮ ಸಪೋರ್ಟ್ ಹೀಗೆ ನಿರಂತರವಾಗಿರಲಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ಒಂದು ಅದ್ಭುತ ಆಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಅದ್ಭುತ ಆಡಿಯೋ ಮತ್ತು ವೆರಿ ಶಾರ್ಟ್ ಆಡಿಯೋ ಕೂಡ, ಯಾಕೆಂದರೆ ಹೆಚ್ಚು ದಿನಗಳಿಲ್ಲ, ಹಾಗಾಗಿ ವೆರಿ ಇಂಪಾರ್ಟೆಂಟ್ ಆಡಿಯೋ ಇದು. ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಉಚಿತ ಬೋರ್ವೆಲ್ಲನ್ನು ಕೊರೆಸೋದಕ್ಕೋಸ್ಕರ ಸರ್ಕಾರದಿಂದ ಪ್ರತಿ ವರ್ಷ ಕೂಡ ಇದು ಅನುಕೂಲ ಗೌರ್ಮೆಂಟ್ ಮಾಡಿಕೊಡುತ್ತೆ. ಈ ವರ್ಷವೂ ಕೂಡ ಗಂಗಾ ಕಲ್ಯಾಣ ಅನ್ನೋ ಯೋಜನೆ ಮೂಲಕ ಈ ವರ್ಷವೂ ಕೂಡ ಬೋರ್ವೆಲ್ಲನ್ನು ಹಾಕೋದಕ್ಕೋಸ್ಕರ ಸರ್ಕಾರ ಏನು ಮಾಡುತ್ತೆ, ಉಚಿತವಾಗಿ ಬೋರ್ ಹಾಕಿಸೋ ಅರ್ಜಿಯನ್ನು ಕರೆದಿದ್ದಾರೆ. ಈ ಇದು ಯಾವುದರ ಅಡಿ ಬರುತ್ತೆ ಅಂತ ಹೇಳಿದರೆ, ದೇವರಾಜ ಅರಸು ನಿಗಮ ಗಂಗಾ ಕಲ್ಯಾಣ ಯೋಜನೆಯಡಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನುಗಳಿಗೆ ನೀರಾವರಿಯನ್ನು ಸೌಲಭ್ಯವನ್ನು ಕಲ್ಪಿಸೋದಕ್ಕೋಸ್ಕರ ಹಾಗೂ ಉಚಿತವಾಗಿ ಬೋ ಬೋರನ್ನು ಕೊರೆಸೋದಕ್ಕೋಸ್ಕರ ರೈತರೊಂದಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕೋದಕ್ಕೆ ಗೌರ್ಮೆಂಟ್ ಅರ್ಜಿಯನ್ನು ಕರೆದಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರ ಜಮೀನಿನಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಸುವುದರ ಮೂಲಕ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಸರ್ಕಾರ ಪ್ರತಿ ವರ್ಷ ಕೂಡ ಜಾರಿ ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಇದಕ್ಕೆ ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಮತ್ತು ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಇದಕ್ಕಾಗಿ ನಿಗಮದಿಂದ ಯಾವೆಲ್ಲ ನಿಯಮಗಳನ್ನು ರೂಪಿಸಲಾಗಿದೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅದ್ ಏನೆಲ್ಲ ದಾಖಲಾತಿಗಳ ಅವಶ್ಯಕತೆ ಏನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಆದಷ್ಟು ಬೇಗ ಇದರ ಅನುಕೂಲ ಪಡೆದುಕೊಳ್ಳುವಂಥ ಒಂದು ಕ್ಯಾಟಗರಿಗೆ ಬರುವವರು ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಸಬ್ಸಿಡಿಯಲ್ಲಿ ಕೊಳವೆ ಬಾವಿಯನ್ನು ಕೊರೆಸೋದಕ್ಕೆ ಸಹಾಯಧನವನ್ನು ಈ ಕೆಳಗೆ ನನಗೇನೇ ಹೇಳ್ತಾ ಹೋಗ್ತೀರಲ್ಲ ಈ ಒಂದು ವ್ಯವಸ್ಥೆಯಲ್ಲಿ ಕೊಡಲಾಗ್ತಾ ಹೋಗುತ್ತೆ. ವೈಯಕ್ತಿಕ ಕೊಳವೆ ಬಾವಿ ಯೋಜನೆಗೆ ಒಟ್ಟು ಘಟಕ ವೆಚ್ಚ ಬೇರೆ ಬೇರೆ ಜಾಗಗಳಿಗೆ ಬೇರೆ ಬೇರೆವಾದಂಥ ಒಂದು ಬೆನಿಫಿಟ್ ಇದೆ. ಎಲ್ಲ ಜಿಲ್ಲೆಗಳಿಗೂ ಒಂದೇ ಥರದಂಥ ಒಂದು ಯೂಸ್ಫುಲ್ ಆಗುವಂಥ ಕಾನ್ಸೆಪ್ಟ್ ಅಲ್ಲ ಇದು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯಂಥ ಒಂದು ಸಹಾಯಧನ ಕೊಡುವಂಥ ಒಂದು ಪ್ಲ್ಯಾನ್ ಇದು. ವೈಯಕ್ತಿಕ ಕೊಳವೆ ಬಾವಿ ಯೋಜನೆಗೆ ಒಟ್ಟು ಘಟಕ ವೆಚ್ಚ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಜಿಲ್ಲೆಗಳಿಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ವಿದ್ಯುತ್ ದೀಪಕರಣ ವೆಚ್ಚ ಜೊತೆಗೆ ಪ್ರತಿ ಕೊಳವೆ ಬಾವಿಗೆ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಎಸ್ಕಾಮ್ಗೆ ಕೂಡ ಪಾವತಿಸ್ತಾರೆ. ಇದು ಈ ಒಂದು ಇದಿಷ್ಟು ಜಿಲ್ಲೆಗಳಿಗೆ. ಉಳಿದ ಜಿಲ್ಲೆಗಳಿಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಇದರಲ್ಲಿ ವಿದ್ಯುತ್ತಿಗೆ ಮತ್ತು ಪ್ರತಿ ಕೊಳವೆ ಬಾವಿಗೆ ಎಪ್ಪತ್ತೈದು ಸಾವಿರಗಳನ್ನು ಎಸ್ಕಾಮ್ಗಳಿಗೆ ಪಾವತಿಸ್ತಾರೆ. ಘಟಕ ಪೂರ್ಣಗೊಳಿಸೋಕ್ಕೆ ಒಂದು ವೇಳೆ ಸಾಧ್ಯ ಆಗದೇ ಇದ್ದರೆ ಐವತ್ತು ಸಾವಿರ ಸಾಲವನ್ನು ಕೂಡ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಕೂಡ ಸರ್ಕಾರ ಮಂಜೂರು ಮಾಡುತ್ತೆ. ಆ ಪ್ಲ್ಯಾನನ್ನು ಕೂಡ ಸರ್ಕಾರ ಹೊಂದಿದೆ. ಇದರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ನಾನೀಗ ಹೇಳಿದರೆ ಇದರಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರ ವರ್ಗಕ್ಕೆ ಸೇರಿದು ಅರ್ಜಿ ಸಲ್ಲಿಸೋಕೆ ಅರ್ಹರಾಗಿರ್ತಾರೆ. ಇದರಲ್ಲಿ ಇನ್ನೊಂದು ಎರಡನೇದು, ಪ್ರವರ್ಗ ವರ್ಗಗಳ ಪ್ರಕಾರ ಪ್ರವರ್ಗ ಒಂದು, ಎರಡು ಎ, ಮೂರು ಎ ಮತ್ತು ಮೂರು ಬಿಗೆ ಸೇರಿದ ವಿದ್ಯಾರ್ಥಿ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಮೂರನೆಯದು, ಅರ್ಜಿದಾರ ಅಭ್ಯರ್ಥಿಯು ಯಾವುದೇ ರಾಜ್ಯ ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರಬಾರದು. ಇದೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಇನ್ನೊಂದು, ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಭಾಗದಲ್ಲಿ ತೊಂಬತ್ತೆಂಟು ಸಾವಿರ ಮತ್ತು ನಗರ ಪ್ರದೇಶಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗೆ ಇರ್ ಮಿತಿಯೊಳಗಿರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರದು. ಇನ್ನೊಂದು, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ವೆರಿ ಇಂಪಾರ್ಟೆಂಟ್ ಸಿಕ್ಸ್ತ್ ಪಾಯಿಂಟ್ ಏನು ಅಂತಂದರೆ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಜಿಲ್ಲೆಗಳಲ್ಲಿ ಕನಿಷ್ಠ ಒಂದು ಎಕರೆ ಜಮೀನಾದರೂ ಇರಬೇಕು. ಇದಕ್ಕೆ ಅಪ್ಲೈ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಇಷ್ಟು ಜಮೀನು ಅಂತ ಇರಲೇಬೇಕು, ಇದಿಷ್ಟು ಜಿಲ್ಲೆಗೆ ಹೊಂದಿರಬೇಕು. ಉಳಿದ ಜಿಲ್ಲೆಗಳಲ್ಲಿ ಒಂದೇ ಸ್ಥಳಕ್ಕೆ ಹೊಂದಿಕೊಂಡಂತೆ ಕನಿಷ್ಠ ಎರಡರಿಂದ ಐದು ಎಕರೆ ಜಮೀನು ಇರಬೇಕು. ನಾನು ಹೇಳಿದ ಜಿಲ್ಲೆಗಳನ್ನು ಬಿಟ್ಟು ನೀವು ಅಪ್ಲೈ ಮಾಡೋದು ಇಷ್ಟು ಹೊಂದಿರಬೇಕು. ಅಪ್ಲೈ ಮಾಡೋದು ಹೇಗೆ? ನಿಮ್ಮ ಮೊಬೈಲ್ ಮೂಲಕ ಅಥವಾ ಎಲ್ಲ ನೀವು ಬೇರೆ ಎಲ್ಲಾದರೂ ಕೂಡ ಕಂಪ್ಯೂಟರ್ಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಸೇವಾ ಸಿಂಧು ಪೋರ್ಟಲ್ ಭೇಟಿ ಮಾಡಿ ಅಲ್ಲಿ ಅರ್ಜಿ ಸಲ್ಲಿಸ್ಬೋದು. ಅಥವಾ ನಿಮ್ಮ ಹತ್ತಿರದ ಗ್ರಾಮ ಒನ್ ಇರ್ಬೋದು, ಕರ್ನಾಟಕ ಒನ್ ಇರ್ಬೋದು, ಬೆಂಗಳೂರು ಒನ್ ಇರ್ಬೋದು, ಬೆಂಗಳೂರು ಒನ್ ಇರ್ಬೋದು, ಅಥವಾ ಎಲ್ಲಾದರೂ ನಿಮ್ಮ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿಬಿಟ್ಟು ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿ ಎಲ್ಲ ಅಗತ್ಯ ದಾಖಲಾತಿಗಳನ್ನು ತಗೊಂಡು ಹೋಗಿ ನೇರವಾಗಿ ನೀವು ಭೇಟಿ ಮಾಡಿದ್ದು ಕೂಡ ಅರ್ಜಿ ಸಲ್ಲಿಸ್ಬೋದು, ಇಲ್ಲ ಆನ್ಲೈನ್ ಮೂಲಕ ಕೂಡ ಅರ್ಜಿ ಸಲ್ಲಿಸ್ಬೋದು. ಹಾಗಾಗಿ ಅರ್ಜಿ ಸಲ್ಲಿಸೋದಕ್ಕೆ ನಾನು ಹೇಳಿದೆ ಕೊನೆಯ ದಿನಾಂಕ ಕೂಡ ಇದೆ, ಹೆಚ್ಚು ದಿನಗಳು ಕೂಡ ಇಲ್ಲ. ಆದಷ್ಟು ಜೂನ್ ಮೂವತ್ತರ ಒಳಗೆ ಜೂನ್ ಮೂವತ್ತರ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಮೂವತ್ತರವರೆಗೆ ಮಾತ್ರ ಟೈಮ್ ಇರುವಂಥದ್ದು. ಅಷ್ಟು ಒಳಗಡೆ ಅರ್ಜಿ ಸಲ್ಲಿಸಿ ಎಲ್ಲ ಡೀಟೇಲ್ಸ್ಗಳನ್ನು ತಗೊಂಡು ಹೋಗಿ ತಗೊಂಡು ಹೋಗ್ಬಿಟ್ಟು ಅರ್ಜಿ ಖುದ್ದಾಗಿ ಕೂಡ ಸಲ್ಲಿಸ್ಬೋದು, ಇಲ್ಲ ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ತುಂಬ ಹೆಲ್ಪ್ ಆಗುತ್ತೆ. ಅಗತ್ಯ ದಾಖಲಾತಿಗಳು ಏನು ಬೇಕು ಅರ್ಜಿ ಸಲ್ಲಿಸೋದಕ್ಕೆ, ಏನೋ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ರೈತರ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆ, ಬ್ಯಾಂಕ್ದು ಖಾತೆ, ಯಾಕಂದ್ರೆ ಹಣ ಬರುವಂಥ ಅಕೌಂಟಿಗೆ ಆಗಲಿಕ್ಕೋಸ್ಕರ ಬ್ಯಾಂಕ್ದು ಖಾತೆ ಪುಸ್ತಕ ಬೇಕು. ಮೂರನೇದು ಫೋಟೋ ತಗೊಂಡು ಹೋಗಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅವಶ್ಯಕತೆ ಇದೆ, ಆರ್ ಟಿ ಸಿ ಅವಶ್ಯಕತೆ ಇದೆ, ಕುಟುಂಬದ ರೇಷನ್ ಕಾರ್ಡನ್ನು ತಗೊಂಡು ಹೋಗಬೇಕು, ಮತ್ತು ಸಣ್ಣ ಹಿಡುವಳಿ ಪ್ರಮಾಣ ಪತ್ರ, ಇದನ್ನು ಗ್ರಾಮದ ಲೆಕ್ಕಾಧಿಕಾರಿ ಕಚೇರಿಯಲ್ಲಿ ನೀವು ಪಡ್ಕೋಬಹುದು. ಕೊಳವೆ ಬಾವಿ ಇಲ್ಲದಿರೋ ಬಗ್ಗೆ ಪ್ರಮಾಣ ಪತ್ರ, ಇದನ್ನು ಕೂಡ ಗ್ರಾಮ ಗ್ರಾಮೀಣ ಲೆಕ್ಕಾಧಿಕಾರಿ ಕಚೇರಿಯಲ್ಲಿ ಪಡೆಯಬಹುದು. ಮತ್ತು ಮೊಬೈಲ್ ಸಂಖ್ಯೆ, ಇದಿಷ್ಟನ್ನು ತಗೊಂಡೋಗಿ ಆನ್ಲೈನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಫಿಸಿಕಲಿ ಕೂಡ ಸಬ್ಮಿಟ್ ಮಾಡ್ಬೋದು. ಈ ಒಂದು ಬೆನಿಫಿಟ್ ಪಡ್ಕೊಳ್ಳೋದಕ್ಕೆ ಜಾಸ್ತಿ ದಿನ ಇಲ್ಲ, ಜೂನ್ ಮೂವತ್ತು ಲಾಸ್ಟ್ ಡೇಟ್ ಆಗಿರೋದ್ರಿಂದ ಆದಷ್ಟು ಬೇಗ ಅರ್ಜಿಯನ್ನು ಹಾಕಿ. ಮತ್ತು ಈ ಒಂದು ಆಡಿಯೋ ನಿಮಗೆ ಒಂದು ವೇಳೆ ಅದು ನಿಮ್ಮ ಈ ಕ್ಯಾಟಗರಿ ನೀವು ಬರೋದಿಲ್ಲ ಅನ್ನೋದಾದರೆ ಉಳಿದವರಿಗೆ ತುಂಬ ಜನ ರೈತರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಆದಷ್ಟು ಇದನ್ನು ರೈತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಇರಲಿ. ಮುಂದಿನ ಆಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. Thank you so much.